ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಂದು ವಿಶೇಷವಾದಂತಹ ನೋಟಿನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ತಮ್ಮನೇ ನೋಡಿ ನಿಮಗೆಲ್ಲ ಅರ್ಥ ಆಗಿದೆ ಫ್ರೆಂಡ್ಸ್. ಇವತ್ತು ನಾವು ಒಂದು ರೂಪಾಯಿನ ನೋಟಿನ ಬಗ್ಗೆ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಚಾನಲ್ನ ಸಪೋರ್ಟ್ ಮಾಡಿ. ಸೊ ಫಾಲೋ ಮಾಡೋದ್ರ ಮೂಲಕ ನೀವು ನಮ್ಮ ಚಾನಲ್ನ ಸಪೋರ್ಟ್ ಮಾಡಬಹುದು. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸೊ ಈಗ ವಿಷಯಕ್ಕೆ ಬರೋಣ. ಸೊ ಒಂದು ರೂಪಾಯಿನ ಡಿಫ್ರೆಂಟ್ ಡಿಫ್ರೆಂಟ್ ನೋಟ್ಗಳು ನನ್ನ ಹತ್ರ ಇರುವಂಥದ್ದು ನೋಡ್ಬೋದು, ನೀವು ಗಮನಿಸ್ಬೋದು. ಸುಮಾರು ನೂರಕ್ಕಿಂತ ಹೆಚ್ಚು ಒಂದು ರೂಪಾಯಿ ನೋಟ್ಗಳು ನನ್ನ ಹತ್ರ ಇಲ್ಲಿ ಇರುವಂಥದ್ದು. ಇದರ ಪ್ರಸ್ತುತ ಮಾರುಕಟ್ಟೆಯ ಬೆಲೆ ಏನು, ಸೊ ಈ ಒಂದು ರೂಪಾಯಿ ನೋಟುಗಳು ಯಾವಾಗ ಶುರುವಾದವು, ಈ ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ರೂಪಾಯಿ ನೋಟುಗಳು ಸುಮಾರು ಬ್ರಿಟಿಷರ ಕಾಲದಿಂದ ಕೂಡ ಇರುವಂಥದ್ದು. ನಾನು ನಿಮ್ಗೊಂದು ವಿಷ ಒಂದು ನೋಟನ್ನು ತೋರಿಸ್ತೇನೆ. ಬ್ರಿಟಿಷರ ಕಾಲದ ಒಂದು ರೂಪಾಯಿ ನೋಟುಗಳು ನನ್ನ ಹತ್ರ ಇದ್ದಾವೆ. ವಿಡಿಯೋ ವಿಡಿಯೋದಲ್ಲಿ ತೋರಿ ಈ ಹಿಂದೆ ಕೂಡ ನಾನು ತೋರಿಸ್ತೇನೆ ನೋಡಿ. ಇದು ಇದು ಸಾವಿರದ ಒಂಬೈನೂರ ನಲವತ್ತರ ಒಂದು ಜಾರ್ಜ್ ಕಿಂಗ್ ಅವರ ನೋಟು. ಸೊ ಈ ನೋಟು ನೀವು ನೋಡ್ಬೋದು, ಸಾವಿರದ ಒಂಬೈನೂರ ನಲವತ್ತಂತ ಬರೆದಿರುವಂಥದ್ದಲ್ಲಿ. ಸೊ ಇದು ಮೊದಲ ನೋಟ್ ಅಂತ ನೀವು ಅನ್ಕೊಬಹುದು. ಅದಕ್ಕಿಂತ ಹಿಂದೆ ಹಳೆಯ ನೋಟುಗಳಿದ್ದಾವೆ. ಸೊ ಇದು ನನ್ನ ಹತ್ರ ಇರೋದು. ಸೊ ಅಫಿಷಿಯಲ್ ಆಗಿ ಟ್ರೇಡ್ ಆಗಿರುವಂಥದ್ದು ಭಾರತದಲ್ಲಿ ಬ್ರಿಟಿಷರು ಹೋದ್ರ ಹೋದ್ಮೇಲೆ ಕೂಡ ಈ ಒಂದು ನೋಟ್ ಮಾತ್ರ. ಸೊ ಇದಾದ ನಂತರ ಹಲವಾರು ನೋಟುಗಳು ಬಂದಿರುವಂಥದ್ದು. ಒಂದು ರೂಪಾಯಿ ನೋಟುಗಳು, ನಾಣ್ಯಗಳು ಬರೋಕ್ಕಿಂತ ಮುಂಚೆ ಸುಮಾರು ನೋಟುಗಳು ಬಂದಿರುವಂಥದ್ದು ನೋಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲಾ ನೋಟುಗಳು ಇರುವಂಥದ್ದು. ನಾನು ನಿಮಗೊಂದು ತೀರಾ ಇತ್ತೀಚೆಗಿನ ನೋಟನ್ನು ಸಹ ತೋರಿಸ್ತೇನೆ. ಅದು ಇಲ್ಲಿದೆ ನೋಡಿ. ಇದು ತೀರಾ ಇತ್ತೀಚೆಗೆ ಸುಮಾರು ಎರಡ್ ಸಾವಿರದ ನೀವು ನೋಡ್ಬೋದು ಇಲ್ಲಿ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರರ ಒಂದು ರೂಪಾಯಿ ನೋಟ್ನ ಈ ಒಂದು ಪಾಕೆಟ್ ನನ್ನ ಹತ್ರ ಇರುವಂಥದ್ದು. ಪಾಕೆಟ್ ಸೀರಿಯಲ್ ಪಾಕೆಟ್ ಅಲ್ಲ, ಸುಮ್ಮನೆ ಹಾಗೆ ಎಲ್ಲವನ್ನು ಹೊಸ ಯು ಎನ್ ಸಿ ನೋಟುಗಳನ್ನು ಇದರೊಳಗೆ ಹಾಕಿಟ್ಟುಕೊಂಡಿದ್ದೇನೆ. ಸೊ ಈ ನೋಟು ಅದಾದ್ಮೇಲೆ ಹಲವಾರು ನೋಟುಗಳು ಬಂದಿರುವಂಥದ್ದು. ಸೊ ಈ ನೋಟುಗಳ ಪ್ರಸ್ತುತ ಮಾರುಕಟ್ಟೆಯ ಬೆಲೆ ಏನು, ಇದನ್ನ ನಾವು ತಿಳ್ಕೊಳ್ಳೋಣ. ಸೊ ಈ ಒಂದು ನೋಟ್ ಏನಿದೆ ನೀವು ನೋಡ್ಬೋದು, almost U N C condition note, ಯಾವುದೇ ರೀತಿಯ ಮಾರ್ಕ್ ಇಲ್ಲ, ಏನು ಇಲ್ಲ. ಸೊ ಈ ನೋಟಿನ ಇಂದಿನ ಮಾರುಕಟ್ಟೆ ಬೆಲೆ ಸುಮಾರು ಹತ್ತರಿಂದ ಹದಿನೈದು ರೂಪಾಯಿ ಇರುವಂತದ್ದು. ಏಕ ರೂಪಾಯಿ ಅಂತ ಈ ರೀತಿ ಇರುವಂತಹ ನೋಟಿನ ಬೆಲೆ ಹತ್ತರಿಂದ ಹದಿನೈದು ರೂಪಾಯಿ ಇರುವಂತದ್ದು. ಸೊ ಈ ನೋಟುಗಳನ್ನ ನಾನು ಪಕ್ಕಕ್ಕಿಟ್ಟಿದ್ದೇನೆ. ಸೊ ಈ ಈ ನೋಟುಗಳು ಏನಿದೆ, ದೊಡ್ಡ ಕಾಯಿನ ನೋಟುಗಳು, ಇದು ಸಣ್ಣ ಕಾಯಿನ ನೋಟು.
ಇದು ದೊಡ್ಡ ಕಾಯಿನ ನೋಟುಗಳು, ಡಬ್ಬು ಕಾಯಿನ್ ಅಂತ ಹೇಳ್ತಾರೆ. ಈ ನೋಟುಗಳು ಸಾವಿರದ ಒಂಬೈನೂರ ಐವತ್ತು ಅರವತ್ತರ ನಂತರ ಬಂದಿರುವಂತಹ ನೋಟುಗಳು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಈ ನೋಟುಗಳು ಚಲಾವಣೆಯಲ್ಲಿದ್ವು, ಎಂಬತ್ತೆರಡು ಎಂಬತ್ಮೂರವರೆಗೂ. ಸೊ ಈ ನೋಟುಗಳಿಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಇರುವಂತದ್ದು ಯು ಎನ್ ಸಿ ಕಂಡೀಷನ್ ಅಲ್ಲಿ. ಈ ಕಂಡೀಷನ್ ಅಲ್ಲಿ ಹತ್ತು ರೂಪಾಯಿ ಇದ್ರೆ ಹೆಚ್ಚು. ಅದಾದ್ಮೇಲೆ ಆ ರೀತಿಯ ಎಲ್ಲ ನೋಟುಗಳನ್ನು ಪಕ್ಕಕ್ಕೆ ಇಡ್ತೇನೆ. ಇಲ್ಲಿ ಕೆಲವೊಂದು ಯು ಎನ್ ಸಿ ನೋಟುಗಳಿರುವಂಥದ್ದು, ಅವನ್ನ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ಈ ಯು ಎನ್ ಸಿ ನೋಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಯು ಎನ್ ಸಿ ನೋಟು, ಒಂದು ಚೂರು ಕೂಡ ಯಾವುದೇ ಮಾರ್ಕ್ ಇಲ್ಲ, ಹಿಂಗೆ ಬಂಡಲಲ್ಲಿ ಬಂದಿತ್ತು ಹಾಗೇ ಇರುವಂಥದ್ದು. ಸೊ ಈ ನೋಟು ಸುಮಾರು ಐವತ್ತು ರೂಪಾಯಿಯಷ್ಟು ಬೆಲೆಯನ್ನ ಹೊಂದಿರುವಂಥದ್ದು ಮಾರುಕಟ್ಟೆಯಲ್ಲಿ. ಅದಾದ ಮೇಲೆ ಈ ನೋಟುಗಳು ತೀರಾ ಇತ್ತೀಚೆಗೆ ನಾನು ನಿಮ್ಗಾಗಲೇ ಹೇಳಿದೆ, ಎರಡ್ ಸಾವಿರದ ಹದಿನಾರು, ಹದಿನಾರು, ಹದಿನೇಳು, ಹದಿನೆಂಟರೆಲ್ಲ ಬಂದಿರುವಂತಹ ಈ ಒಂದು ರೂಪಾಯಿನ ಫ್ಲವರ್ ಡಿಸೈನ್ ನೋಟು. ನಿಮ್ಮ ಹತ್ರ ಈ ಕಾಯಿನ್ಗಳು ಈಗಲೂ ಸಹ ನೀವು ಚಲಾವಣೆಯಲ್ಲಿ ಬಳಸ್ತಾ ಇರ್ಬೋದು, ನೋಡ್ಬೋದು. ಈ ತರ ಫ್ಲವರ್ ಡಿಸೈನ್ ಇರುವಂತದ್ದು. ಈ ನೋಟು ಸುಮಾರು ಐದು ರೂಪಾಯಿ ಇರುವಂತದ್ದು ಯು ಎನ್ ಸಿ ಕಂಡೀಷನ್ ಅಲ್ಲಿ. ಈ ಕಂಡೀಷನ್ ಅಲ್ಲಿ ಐದು ರೂಪಾಯಿ ಅಷ್ಟೇ ಬೆಲೆ ಇರುವಂತದ್ದು. ಅದಾದ ನಂತರ ಇನ್ನೂ ಕೆಲ ಹಲವಾರು ವಿಶೇಷವಾದಂತಹ ಒಂದು ರೂಪಾಯಿ ನೋಟ್ಗಳು ನನ್ನ ಹತ್ರ ಇದಾವೆ, ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ಇದರಲ್ಲಿ ಇದಾವೆ, ಪಾಕೆಟ್ ಅಲ್ಲಿ ಸುಮಾರು ಒಂದು ರೂಪಾಯಿನ ಡಿಫ್ರೆಂಟ್ ಡಿಫ್ರೆಂಟ್ ಇಯರ್ಗಳ ನೋಟ್ಗಳಿದಾವೆ. ಎಲ್ಲವೂ ಕೂಡ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಷ್ಟೇ ಬೆಲೆಯನ್ನು ಹೊಂದಿರುವಂತದ್ದು, ಅದಕ್ಕಿಂತ ಬೆಲೆ ಜಾಸ್ತಿ ಇಲ್ಲ. ಲಕ್ಷ ರೂಪಾಯಿಗಳು ಯಾವ ಒಂದು ರೂಪಾಯಿ ನೋಟುಗಳಲ್ಲೂ ಇಲ್ಲ. ಸೊ ಯಾವ್ದಾದ್ರು special number like seven eight six ಆ ತರ ಡಬಲ್ ನಂಬರ್ ಬಂದಿರುವಂತದ್ದು ಅಥವಾ ಫ್ಯಾನ್ಸಿ ನಂಬರ್ ಇರುವಂತದ್ದು ಅಂತಕ್ಕೆ ಸುಮಾರು ಎರಡರಿಂದ ಮೂರು ಸಾವಿರ ರೂಪಾಯಿ ಅಷ್ಟು ಬೆಲೆ ಆಗಬಹುದೇನೋ. ಅದು ಕೂಡ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ. ತಗೊಳೋರಿದ್ರೆ ಮಾತ್ರ ನಿಮಗೆ ಆ ಬೆಲೆ ಸಿಗುತ್ತೆ, ಪೈಪೋಟಿ ಬಂದ್ರೆ ಮಾತ್ರ ಆ ಬೆಲೆ ಸಿಗುವಂಥದ್ದು. ಇಲ್ಲವಾದಲ್ಲಿ ಅದಕ್ಕೆ ಯಾರು ಕೊಂಡ್ಕೊಳ್ಳೋರೇ ಇರೋದಿಲ್ಲ. ಬೇಡಿಕೆ ಇದ್ರೆ ಮಾತ್ರ ನೀವು ಬೆಲೆಯನ್ನ ರೈಸ್ ಮಾಡ್ಬೋದು, ಬೇಡಿಕೆನೇ ಇಲ್ಲ ಅಂದ್ರೆ ಎಲ್ಲಿ ರೈಸ್ ಮಾಡ್ತೀರಾ ನೋಡಿ. ಇಂಥ ನೋಟ್ಗಳಿಗೆಲ್ಲ ಎಪ್ಪತ್ನಾಲ್ಕು ಈ ಬಕ್ಕೆಲ್ಲ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ನಲವತ್ತೈದು ಐವತ್ತು ರೂಪಾಯಿ ಅಷ್ಟೇ ಬೆಲೆ ಇರುವಂತದ್ದು. ಅದು ಎನ್ ಸಿ ಕಂಡೀಷನ್ ಅಲ್ಲಿ ಮಾತ್ರ. ಉಳಿದಂತವೇ ಎಲ್ಲವೂ ಸರ್ವೇ ಸಾಮಾನ್ಯವಾದಂತಹ ನೋಟ್ಗಳು. ಸೊ ಒಂದು ರೂಪಾಯಿನ ಯಾವುದೇ ನೋಟ್ಗಳು ನಾರ್ಮಲ್ ಯಾವುದು ಫ್ಯಾನ್ಸಿ ನಂಬರ್ ಇಲ್ಲ ಅಥವಾ ರೇರ್ ಗವರ್ನರ್ ಸಿಗ್ನೇಚರ್ ಇಲ್ಲ ಅಂದ್ರೆ ಹತ್ತರಿಂದ ಇಪ್ಪತ್ತು ಐವತ್ತು ರೂಪಾಯಲ್ಲಿ ನಿಮಗೆ ಒಳ್ಳೆ ಒಂದು ರೂಪಾಯಿ ನೋಟ್ಗಳೇ ಸಿಗುತ್ತವೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದ ವಿಶೇಷ. ಅದ ಅದನ್ನ ಅದಕ್ಕಿಂತ ಮುಂಚೆ ವಿಡಿಯೋನ ಮುಗಿಸೋದಕ್ಕಿಂತ ಮುಂಚೆ ನನ್ನ ಹತ್ರ ಇನ್ನ ಕೆಲವೊಂದು ರೇರ್ ನೋಟ್ಸ್ಗಳನ್ನು ನಾನು ಒಂದು ರೂಪಾಯಲ್ಲಿ ಕಲೆಕ್ಟ್ ಮಾಡಿರುವಂತದ್ದು ನೀವು ನೋಡ್ಬೋದು. ಇಲ್ಲಿ ಮಹಾತ್ಮ ಗಾಂಧಿಯವರ ಈ ಒಂದು ರೂಪಾಯಿ ನೋಟು, ಇದೊಂದು ನೂರು ರೂಪಾಯಿ ಅಷ್ಟು ಬೆಲೆ ಬಾಳುತ್ತೆ ಒಂದು ರೂಪಾಯಿ ನೋಟು. ಅದಾದ್ಮೇಲೆ ಈ ನೋಟುಗಳನ್ನು ನಾನು ಆಗ್ಲೇ ಹೇಳಿದೆ. ಸೊ ಈ ನೋಡಿ ಇವೆಲ್ಲ ತುಂಬಾ ರೇರ್ ಗವರ್ನರ್ಸು, ಸಿಗ್ನೇಚರ್ಸು ಅಥವಾ ಆ ತರದ ನೋಟುಗಳನ್ನ ನಾನು ಇಟ್ಕೊಂಡಿರುವಂತ ನೋಡಿ. ಇದೊಂದು ಸಾವಿರದ ಒಂಬೈನೂರ ಐವತ್ತೇಳರ ಕಾಯಿನ್ ಇದೆ, ಇದು ಕೂಡ ಒಂದು ನೂರು ರೂಪಾಯಿಗಿಂತ ಹೆಚ್ಚಿನ ಬೆಲೆ ಇರುವಂತದ್ದು. ಅದಾದ್ಮೇಲೆ ಕೂಡ ಸಾವಿರದ ಒಂಬೈನೂರ ಐವತ್ತೇಳು ಸುಮಾರು ಯು ಎನ್ ಸಿ ಕಂಡೀಷನ್ ನೋಟುಗಳು ಇರುವಂತದ್ದು ನೋಡಿ, ಈ ಡಿಸೈನ್ ಅಲ್ಲಿ ಇರುತ್ತೆ. ಸೊ ಇವು ಕೂಡ ನೂರರಿಂದ ನೂರೈವತ್ತು ರೂಪಾಯಿ ಅಷ್ಟು ಬೆಲೆ ಹೊಂದಿರುವಂತದ್ದು ನೋಡಿ. ಇಲ್ಲೊಂದು ನೋಟಿದೆ, ಇದು ತುಂಬಾ ವಿಶೇಷವಾದಂತಹ ನೋಟು, ಇಷ್ಟು ಹಳೆಯ ನೋಟ್ ನೋಡ್ಬೋದು. ಸಾವಿರದ ಒಂಬೈನೂರ ಐವತ್ತೊಂದರ ನೋಟು, ಸಾವಿರದ ಒಂಬೈನೂರ ಐವತ್ತೊಂದರ ನೋಟು. ಇದರ ಬೆಲೆ ಸುಮಾರು ಮುನ್ನೂರು ರೂಪಾಯಿ ಇರುವಂತದ್ದು ಈ ಕಂಡೀಷನ್ ಅಲ್ಲಿ. ಸೊ ಉಳಿದಂತೆ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ನೋಟ್ಗಳನ್ನು ನಾನು ಇಟ್ಕೊಂಡಿದ್ದೇನೆ.
ಸೊ ಇವೆಲ್ಲವೂ ಕೂಡ ಐವತ್ತರಿಂದ ನೂರು ರೂಪಾಯಿ, ನೂರು ನೂರೈವತ್ತು ರೂಪಾಯಿ ಅಷ್ಟೇ. ನಾನು ಯಾರಾದ್ರೂ ಮಾರ ತಗೊಳ್ಳೋರು ಬಂದ್ರೆ ನಾನು ಬೆಲೆಯನ್ನ ರೈಸ್ ಮಾಡ್ಬೋದು, ಇಲ್ಲವಾದಲ್ಲಿ ಮಾರ್ಕೆಟ್ನ ಪ್ರೈಸ್ ಹೇಳೋದಾದ್ರೆ ಐವತ್ತರಿಂದ ನೂರು ರೂಪಾಯಿ ಅಷ್ಟೇ ಈ ನಾಣ್ಯ, ಈ ನೋಟುಗಳ ಬೆಲೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದ ವಿಶೇಷತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.